ಸರ್ಕಾರಿ ಶಾಲಾ ಬಾಲಕಿಯರ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಕೈಗೊಂಡಿರುವ ಹೋಬಳಿ ಮಟ್ಟದ ಪ್ರೇರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಮೊದಲ ಬಾರಿಗೆ ಬದಲಾವಣೆಯಾಗುವ ಹಂತವಾಗಿದ್ದು, ನಿಮ್ಮ ಗಮನ ಶಿಕ್ಷಣದ ಕಡೆ ಹೆಚ್ಚು ನೀಡುವ ನಿಟ್ಟಿನಲ್ಲಿ ಓದಬೇಕು. ಸಾಧಕರಿಗೆ ಅಸಾಧ್ಯ ಎಂಬುದು ಪದ ಗೊತ್ತಿರಬಾರದು. ನಾನು ಏನಾದರೂ ಸಾಧನೆ ಮಾಡಬೇಕು ಎಂದು ನಿಮ್ಮಲ್ಲಿ ಹಠ ಮತ್ತು ಗುರಿ ಇಟ್ಟುಕೊಳ್ಳಬೇಕು. ನಾನು ಇಂದು ಈ ವೇದಿಕೆಯಲ್ಲಿ ಒಬ್ಬ ಶಾಸಕನಾಗಿ ಮಾತನಾಡಲು ನನ್ನಲ್ಲಿ ಇರುವ ಗುರಿ ಮತ್ತು ಸಂಕಲ್ಪ ಮತ್ತು ಶಿಸ್ತು ಇವೇ ನನ್ನ ಸಾಧನೆಯ ಮೆಟ್ಟಿಲು ಎಂದು ಹೇಳಿದ್ದಾರೆ. ನಾನು ಶಾಸಕನಾಗಿ ಆಯ್ಕೆಯಾಗಬೇಕು ಎಂದು ಯಾವತ್ತೂ ಅಂದುಕೊಂಡಿರಲಿಲ್ಲ. ನಾನು ಅತ್ಯಂತ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದವನು. 10ನೇ ತರಗತಿವರೆಗೂ ಕಾಲಿಗೆ ಚಪ್ಪಲಿ ಹಾಕಿಲ್ಲ. ಅಂತಹ ಕಷ್ಟಗಳ ಸರಮಾಲೆಯಲ್ಲಿ ಬೆಳೆದವನು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಸ್ಥಾಯಿ ಸಮಿತಿ ಅಧ್ಯಕ್ಷ A Nanjundappa, tahsildar Manisha S Patri, BEO N Venkateshappa, ಕ್ಷೇತ್ರದ ಸಮನ್ವಯ ಅಧಿಕಾರಿ ಆರ್ ವೆಂಕಟರಮಣಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತರೆಡ್ಡಿ, ಕೆಡಿಪಿ ಸದಸ್ಯರಾದ ಮಂಜುನಾಥ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನರಸಿಂಹಪ್ಪ, ಶಿಕ್ಷಣ ಇಲಾಖೆಯ ಪದಾಧಿಕಾರಿಗಳಾದ Narayanaswamy, P Venkataramanappa, Byreddy Srinivasa, Eshwarappa, KV Srinivasa, KV Adinarayana ಸೇರಿದಂತೆ ಹಲವಾರು ಶಿಕ್ಷಕರು ಹಾಜರಿದ್ದರು.
ಬರೀ ಇನ್ನು 2 ತಿಂಗಳು, 2.5 ತಿಂಗಳು ಇದೆ ಎಕ್ಸಾಮ್. ಆ ಮೊಬೈಲ್ ಎತ್ತು ದೂರ ಕಿಸಿರಿ, ಆ ಟಿವಿ ಕಡೆನೇ ನೋಡ್ಬೇಕು. ಆಗ ಅರ್ಧ ನೀವು ಸಕ್ಸಸ್ ಆಗ್ತೀರ. ಆ ಮೊಬೈಲು ಟಿವಿ ಇದ್ರೆ ಅಷ್ಟೇ ಜೀವನ. ಬರೀ 2.5 ಪಿಕ್ಚರ್ ನೋಡ್ತೀವಲ್ಲ, ಅಷ್ಟೇ ಜೀವನ ಆಗ್ತದೆ. ಅದು ಆಗಬಾರ್ದು. ಇದೊಂದು ಸ್ಟೇಜ್. ನೀವು ಎಲ್ಲ ವಿದ್ಯಾರ್ಥಿನಿದ್ರೆ ವಿದ್ಯಾರ್ಥಿನಿಯರಿದ್ದೀರ. ಜೀವನದಲ್ಲಿ ಇದೊಂದು ಸ್ಟೇಜ್. ಇಲ್ಲ ನಿಮ್ಮ ಜೀವನ ಬದಲಾಗೋದು, ಒಳ್ಳೆಯವರಾಗ್ಬೋದು, ಕೆಟ್ಟವರಾಗ್ಬೋದು, ಒಳ್ಳೆ ದಾರಿಗೆ ಹೋಗ್ಬೋದು, ಕೆಟ್ಟ ದಾರಿಗೆ ಹೋಗುವಂತ ನಿಮ್ಮ ಏಜ್ ಅಂತ ಈಗ 16 ವರ್ಷ ಅನ್ನೋದು ಆ ಏಜ್ ಅಂತ ಅದು. ದಯವಿಟ್ಟು ಜ್ಞಾಪಕ ಇಟ್ಕೊಳ್ರಿ. ಯಾವುದೇ ಒಂದು ಫ್ರೆಂಡ್ಸು, ತಾವು ಗಂಡು ಮಕ್ಳಿದ್ದೀರಾ, ಹೆಣ್ಮಕ್ಳಿದ್ದೀರಾ, ಫ್ರೆಂಡ್ಸ್ ಕೆಲವರು ಕೆಟ್ಟವ್ರು ಇರ್ತಾರೆ, ಅವ್ರ ಸವಾಸ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಗೊತ್ತಿರಲಿ, ಇವತ್ತು ನಾನು ಹೇಳಿರ್ತೀನಿ, ನನ್ನ ಜೀವನ SSLC ತನಕ ನಾನು ಚಪ್ಪಲಿ ಕೂಡ ಹಾಕಿರಲಿಲ್ಲ, ನಿಮ್ಗೆ ಜ್ಞಾಪಕ ಇದೆ. ಅಷ್ಟು ಕಷ್ಟದಲ್ಲಿ ಬಂದವ್ರು ನಾವೆಲ್ಲ. ನಾನು ಯಾವತ್ತೂ ಕನಸು ಕಂಡಿರಲಿಲ್ಲ ಈ ಥರ ಶಾಸಕನಾಗ್ತೀನಿ, ಈ ವೇದಿಕೆ ಮೇಲೆ ಕೂರ್ತೀನಿ, ಇಲ್ಲ ಅಂದ್ರೆ 4 ಜನಕ್ಕೆ ಉದ್ಯೋಗ ಕೊಡ್ತೀನಿ. ಹೆಚ್ಚು ಕಮ್ಮಿ 3,000 ಜನ ನನ್ನ ಹತ್ರಕ್ಕೆ ಉದ್ಯೋಗಕ್ಕಿದ್ದಾರೆ, ಇಂಥ ಉದ್ಯೋಗ ಕೊಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ.
ನನಗಾದ್ರೂ ಒಂದು ಹಠ ಇತ್ತು. ನಾನು BO ಒಂದು ವಿನಂತಿ ಮಾಡ್ತೀನಿ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ಮಕ್ಕಳಿಗೋಸ್ಕರ ಮಾತ್ರ, ಯಾವುದೇ ಒಂದು ಪ್ರಚಾರಕ್ಕಾಗಲಿ ಇಲ್ಲ ಯಾರನ್ನೋ ಒಬ್ಬರು ವೈಭವೀಕರಣ ಮಾಡೋಕ್ಕೋಸ್ಕರ ಅಲ್ಲ. ದಯವಿಟ್ಟು ಇನ್ನು ಮೇಲೆ ಈ ಒಂದು ಶೈಕ್ಷಣಿಕ ಕಾರ್ಯಕ್ರಮಗಳು ಇನ್ನ 3 ಜಾಗದಲ್ಲಿದೆ. ಯಾವ ಉದ್ಘಾಟನೆಯೂ ಇರಬಾರ್ದು, ಸ್ವಾಗತ ಭಾಷಣನೂ ಇರಬಾರ್ದು. ಡೈರೆಕ್ಟ್ ಆ ಮಕ್ಕಳಿಗೆ ಎರಡು ಹಿತವಚನ ಮಾಡೋ ಥರ ಇರಬೇಕು ಅಂತ ನಿಮಗೆ ಸೂಚನೆ ನೀಡೋಕ್ಕೆ ನಾನು ಬಯಸ್ತೀನಿ. ಹಾಗೆ BO ಮಾತನಾಡ್ತಾ ಇದ್ರು, ಪ್ರಧಾನ ಭಾಷಣಕಾರರು ಮಾತನಾಡಿದರು, ನಮ್ಮ ತಹಸೀಲ್ದಾರರು ಮಾತನಾಡಿದ್ರು, ಕೃಷ್ಣೇಗೌಡರು ಮಾತನಾಡಿದ್ರು, ನಂಜುಂಡ ಮಾತನಾಡಿದ್ರು. ನಮಗೆಲ್ಲ ಒಂದೇ ಉದ್ದೇಶ ಇವತ್ತು, ನಿಮ್ಮನ್ನು ಶೈಕ್ಷಣಿಕವಾಗಿ ಮುಂದೆ ತರಬೇಕು ಅಂತ. ಇಲ್ಲ ಅಂದರೆ ಇವತ್ತು ಸೆಕೆಂಡ್ ಸಾಟರ್ಡೆ, ಎಲ್ಲರಿಗೂ ರಜಾನೆ, ತಹಸೀಲ್ದಾರ್ದಿಂದ ಎಲ್ಲರಿಗೂ ರಜೆ. ನಾವೇನು Bangalore ಇಂದ ಇಲ್ಲಿ ಬಂದು ನಿಮ್ಗೆ ಎರಡು ಮಾತು ಮಾತನಾಡಿ ನಿಮ್ಮ ಜೀವನ ಚೆನ್ನಾಗಿರ್ಬೇಕು ಅನ್ನೋಕೆ ಬಂದಿದ್ದೇವೆ ವಿನಃ ಬೇರೆ ಯಾವ ಉದ್ದೇಶನೂ ಇದರಲ್ಲಿಲ್ಲ. ಆದ್ದರಿಂದ ತಾವು ದಯವಿಟ್ಟು ಗಮನಿಸಿ. ಇವತ್ತು SSLC exam ಬರ್ತಾ ಇದೆ. ನಿಮಗೆ ಒಂದು ಆತ್ಮವಿಶ್ವಾಸ ಇರಲಿ, ನಾನು ಸಾಧನೆ ಮಾಡಬೇಕು ಅಂತ ಹಠ ನಿಮ್ಮಲ್ಲಿರಲಿ. ಯಾವುದು ಅಸಾಧ್ಯ ಅನ್ನೋದೇ ಇಲ್ಲ. ನಾನು ಗೂಳೂರಲ್ಲಿ ಮಾತನಾಡಿದೆ ಮೇಡಮ್, ನಾನು ನಮ್ಮಪ್ಪ ಒಬ್ಬ ರೈತ. ಈ ಕಾರ್ಯಕ್ರಮ ಮುಗಿಸ್ತೀವಿ.